ಇಲ್ಲಿ ವಿಷಯ ಪರೀಕ್ಷೆ ಮತ್ತು ನಿರೀಕ್ಷೆ.
ಏನ್ರಪ್ಪ? ಹಾ ನಿರೀಕ್ಷೆ.
ನಮ್ಮ ಸತ್ಯಪ್ಪ ಬಹಳ ಮಾರ್ಮಿಕವಾದಂತಹ ಪೌರಾಣಿಕ ವಿಚಾರಗಳನ್ನ ಹೇಳಿದವರು.
ಹಾ ಹಾ ಹೇಳಾರಪ್ಪ, ಹೇಳಾರ್ರಿ.
ಹೌದಲ್ಲ?
ಹೌದು ಹೌದು.
ನಾವು ಅವರಟ್ಟು ಬಲ್ಲವರಲ್ಲ.
ಏ ಅಲ್ರಿಪ್ಪ.
ಅವರು ಹೇಳಿದ್ರು,
ಹಾ
ಹಿರಣ್ಯಾಕ್ಷಕ ಭೂಮಿಯನ್ನ ಬಗಲಾಗಿ ಹಿಡ್ಕೊಂಡು ಹೋಗಿದ್ದ.
ಹೋಗಿದ್ದ ಹೋಗಿದ್ದ.
ಶ್ರೀಮನ್ ಹರಿ ವರ ರೂಪವನ್ನ ಕೊಟ್ಟು ಭೂಮಿಯನ್ನ ತಂದ.
ತಂದ.
ಚಾಪಿ ಒಳಗೆ ಸುತ್ತಿದಂತ ಆ ಬಗಲಾಗಿಡದ ಚಾಪಿ ಮಾಡಿದಂತ ಭೂಮಿಯನ್ನು ತಂದ.
ಹಾ
ಮುಂದೆ ಅವರೇ 16,000 ಗೋಪಿಕಾ ಸ್ತ್ರೀಯರ ಆದರು ಅನ್ನುವಂತ ವಿಚಾರವನ್ನು ಹೇಳ.
ಹೇಳಾರ ನೋಡ್ರಿಪ್ಪ, ಹೇಳಾರಿ.
ಅದಕ್ಕಿಂತ ಹಿಂದೆ ಹೋಗಿ ನರಸಿಂಹ ಅವತಾರ ಶ್ರೀಮಂತ ಹರಿ ಕೊಟ್ಟು,
ಹಾ
ಹೌದಲ್ಲ,
ಹೌದ್ರಪ್ಪ.
ಹಿರಣ್ಯಕಶಿಪನನ್ನ ಮರ್ದನ ಮಾಡಿ
ಮಾಡಿ
ಸಿಟ್ಟು ಶಮನವಾಗಲಿಲ್ಲ, ಸಿಟ್ಟು ಶಮನವಾಗಲಿಲ್ಲ.
ಹಾ ಆಗಲಿಲ್ಲ.
ಅವಾಗ ಪರಮಾತ್ಮ ಹೇಳ್ದ,
ಹಾ
3 ಸಲ ಹೇಳ್ದ,
ಹಾ
ಬಂದು ಅವನನ್ನು ಸಂಹಾರ ಮಾಡ್ದ.
ಮಾಡ.
ನೋಡ್ರಿ, ನಾವೊಂದು ಮಾತು ಹೇಳ್ತೀನಿ ನಿಮ್ಗೆ ಸತ್ಯಪ್ಪ, ನೀವು ಬಹಳ ಬಲ್ಲವಿದ್ದಿ, ಪುರಾಣ ಪ್ರವಚನಗಳು ನಿನಗೆಲ್ಲ ಗೊತ್ತದವ.
ಹಾ ಹಾ ಹೌದು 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 ಹೌದು.
ನಿರೀಕ್ಷೆ ಖುಷಿ ಆಗ್ತದೆ, ನಿರೀಕ್ಷೆ ಸುಳ್ಳು ಆಗಬಹುದು, ಆಗುತ್ತದೆ ಒಂದೊಂದು ಕಾಲಕ್ಕೆ.
ಆ ಆಗ್ಬೋದು, ಆಗ್ತದ್ರಿಪ್ಪ, ಆಗ್ತದ.
ಆದರೆ ಪರೀಕ್ಷೆ ಹಂಗಾಗುದಿಲ್ಲ.
ಆಗೋದಿಲ್ಲ,
ಪರೀಕ್ಷೆ ಅದು ಖುಷಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ.
ಇಲ್ಲ ಇಲ್ಲ.
ಹೌದಲ್ಲ?
ಹೌದ್ರಿಪ್ಪ, ಹೌದು.
ಒಂದು ಮಾತ ನೀವೆಲ್ಲ ಸ್ವಲ್ಪ ನಿದ್ದೆ ಬರ್ಲಕತ್ತದ ಚಂದು, ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಹಾ
ಹಿಂಗ ಹಿಂಗ ತಿಕೋಟ ಊರಾಗ ಲಕ್ಷ್ಮೀ ಜಾತ್ರೆ ನಡೆದಿತ್ತು.
ಹೌದಲ್ರಿಪ್ಪ, ನಡೆದದಲ್ರಿ.
ದೊಡ್ಡ ಜಾತ್ರೆ.
ಜಾತ್ರೆ ದೊಡ್ಡದಿರ್ತದಲ್ಲ.
ಒಂದು 50-60 ಸಣ್ಣ ಮಕ್ಕಳು,
ಹಾ ಹಾ
ವಯಸ್ಸಿನ ಸಣ್ಣ ಮಕ್ಕಳು ಎಲ್ಲ ಬಾರಿಸ್ತಿದ್ರು.
ಹಾ
ಮೆರವಣಿಗೆ ನಡೆದಿತ್ತು. ಲಕ್ಷ್ಮೀ ದೇವಿಗೆ ಜಯವಾಗಲಿ, ಲಕ್ಷ್ಮೀ ದೇವಿಗೆ ಜಯವಾಗಲಿ, ಲಕ್ಷ್ಮೀ ದೇವಿಗೆ ಹಿಂಗ ಹಿಂಗ ಜಯಘೋಷ ಹುರುಪಿನಿಂದ ಜಾತ್ರೆ ಮಾಡ್ತಿದ್ದು ಹುಡುಗರು.
ಜಯವಾಗಲಿ ಜಯವಾಗಲಿ. ಹಾ ಹಾ
ಹಿಂಗ ಕುಣಿತಿದ್ದು. 50 ಹುಡುಗರೊಳಗೆ ಒಂದು ಹುಡುಗ ಮೂಗಿತ್ತು, ಬಾಯಿ ಇರ್ಲಿಲ್ಲ.
ಹಾ ಹಾ ಬಾಯಿ ಐತಿಲ್ರಿಪ್ಪ.
ಆ ಹುಡುಗರೆಲ್ಲ ಲಕ್ಷ್ಮೀ ದೇವಿಗೆ ಜಯವಾಗಲತ್ತಿದ್ದಲ್ಲ, ಆ ಹುಡುಗರ ಬಾಯಿ ನೋಡಿ ಈ ಹುಡುಗನು ವಾ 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 ವಾ
ಹಾ ಅವಾಗ ಹಾ ಮತ್ತೆ ಅನ್ನಕ್ಕೆ ಬರ್ತಿಲ್ರಿಪ್ಪ, ಬಾಯಿನೇ ಇಲ್ಲ.
ಅದು ಕಲ್ಲಕ್ಕೆ ಬರುದಿಲ್ಲ, ತನ್ನ ಧ್ವನಿ ಒಳಗೆ ಹಿಂಗ ಕೂಗುತ್ತಿತ್ತು.
ಹಾ ಹಾ
ಇದನ್ನ ಪಾರ್ವತಿ ನೋಡಿದ್ರು, ನೋಡಿ ಪರಮಾತ್ಮನಿಗೆ ಪ್ರಶ್ನೆ ಮಾಡಿದ್ರು.
ಏನ್ರಿಪ್ಪ?
ಭಗವಂತ, ಸಮಸ್ತ ಜೀವರಾಶಿಗಳಿಗೆ ಸಮನಾಗಿ ನೀನು ಕಾಣವಿದ್ಯ ಅಂತೇಳಿ ನಿನಗ ಪರಮಾತ್ಮ ಭಗವಂತಂತ ನಾಮದ.
ನೋಡು, ಹಾ ಹೌದು,
ಇದು ಮಾಡೋದು ಅನ್ಯಾಯ ಅಲ್ಲ.
ನೋಡು
50 ಮಕ್ಕಳೆಲ್ಲ ಜೈಘೋಷ ಹೊಡಿತಾವ,
ಹೊಡಿತಾವ. ಅದು ಒಂದು ಹುಡುಗ ಮೂಕ ಹುಡುಗ
ಅದು ಒಂದು ಹಿಂಗ ಬಾಯಿಲ್ಲದೆ ವಹ ವಹ ಅಂತದ.
ನಿನಗೆ ಸರಿ ಅನಿಸ್ತದೆ ನೋಡು.
ಅದಕ್ಕಿಟ್ಟು ಬಾಯಿ ಕೊಟ್ರ ಅದು ಜೈಘೋಷ ಹಾಕ್ತದಲ್ಲ ಅಂದ ಬಳಿಕ ಪಾರ್ವತಿ ಕೇಳಿದ ಬಳಿಕ ಪರಮಾತ್ಮ ಹೇಳ್ತಾನ, ನೋಡು, ನಿನ್ನ ನಿರೀಕ್ಷೆ ಸರಿಯಲ್ಲ,
ಹಾ ಏನ್ರಿಪ್ಪ? ಪಾರ್ವತಿ ಸುಮ್ಮಕೊಂಡ್ರು ನಿನಗೆ ತಿಳಿಯಲ್ಲ.
ನಿನಗೆ ತಿಳಿಯಂಗಿಲ್ಲ, ನಾ ಯಾರಿಗೆ ಏನು ಕೊಡಬೇಕಾಗಿರೋದನ್ನ ಕೊಡ್ತೀನಿ, ನೀ ಹಿಂಗ ನಿರೀಕ್ಷೆ ಮಾಡಬೇಡ ಅಂತ ಹೇಳು.
ಹ್ಯಾಂಗ ಬಿಡ್ತೀನಿ.
ಹೆಣ್ಮಕ್ಳು ತಲೆಯಾಗ ಬತ್ತಂದ್ರ ಅವು ಬಿಡಂಗಿಲ್ರಿ, ಅವು ಹೊಟ್ಟೆ ಕೇಳೋದು.
ಏ ಕೇಳುದಿಲ್ರಿಪ್ಪ ಅವ್ರು ಒಟ್ಟ. ಏ ಹೇ
ಹೆಂಗ ಪರಮಾತ್ಮನ ಕಿಟಕಿಟಿ ಹಚ್ಚಿ ಬಿಡ್ತಾರ ಪಾರ್ವತಿ, ಕೊಡು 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 ಕೊಡು.
ಬಾಯಿ ಕೊಡ್ರಿ ಕೊಡು. ಹಾ
ಕಿಟಿಕಿಟಿ ಹಚ್ಚದ ಮೇಲೆ ತೋ ಇವನು ಬೆಂಕಿ ಹಚ್ಚಿ ನೀವು ಕತೆ ಹೇಳಿ ಪರಮಾತ್ಮಗ ನಿರ್ವಾಹ ಇಲ್ಲದ ಆತು.
ಆ ನಿರ್ವಾಹದಾಗ ಐತ್ರಿಪ್ಪ. ಹಾ
ಕಮಂಡಲದೊಳಗಿನ ನೀರು ತೆಗೆದ ಆ ಹುಡುಗಿ ಹೊಡೆದ
ಬಾಯಿ ಮೇಲೆ ಬಿತ್ತು ನೋಡ್ರಿ ನೀರ.
ಹೊರ. ಇಲ್ಲಿ ನೋಡ ನಿರೀಕ್ಷೆ ಕೆಲಸ ನೋಡಿ, ಹೊಡೆದ ಆ ಹುಡುಗಗೆ ಬಾಯಿ ಬತ್ತು.
ಹಾ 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 ಹಾ
ಬಾಯಿ ಬಂದ್ರಪ್ಲೆ ಸುಮ್ಮ ಧ್ಯೇಯ ಹೊಡಿಬೇಕಿಲ್ಲ ಅದು.
ಸುಮ್ಮ ಜೇ ಹೊಡಿಬೇಕಿಲ್ರಿ ಅದನ್ನು. ಹಾ ಯಾನತ್ರಿಪ್ಪ
ಯಾವ ರಂಡಿ ಮಗ ನೀರು ಹೊಡೆದವ ಅಂದವ.
ಸತ್ತದ ಕಲುಮ ನೋಡ್ರಿ, ಸುಮ್ಮ ಜೇ ಹೊಡಿಬೇಕಿಲ್ರಿ ಹುಡುಗರ ಸಂಗಟ ಕೂಡಿ. ಯಾವ ರಂಡಿ ಮಗ ಅಂದ್ರೆ
ಪಾರ್ವತಿ ನಿರೀಕ್ಷೆ ಏನಿತ್ತು?
ಹಾ ಬಾಯಿ.
ಬಾಯಿ ಕೊಡಬೇಕು, ಲಕ್ಷ್ಮೀ ದೇವಿಗೆ ಜಯ ತಾನೇ ಹುಡುಗ ಅಂತ ಹೇಳಿ ಪಾರ್ವತಿ ನಿರೀಕ್ಷೆ ಇತ್ತು,
ಹಾ ಹಿಂಗಾಗ್ತದೆ ನೋಡ್ರಿಪ್ಪ.
ಹೌದಲ್ಲ? ಆದ್ರೆ ನೀರು ಹೊಡೆದ ಮೇಲೆ ಪಾರ್ವತಿ ನಿರೀಕ್ಷೆ ಸುಳ್ಳಾಗ್ತದೆ.
ನೀರು ಹೊಡಿಬಾರ್ದಾಗಿತ್ತು ಸರ,
ಅವ ಲಕ್ಷ್ಮೀ ದೇವಿಗೆ ಜಯನಾರ ಯಾವ ರಂಡಿ ಮಗ ನೀರು ಹೊಡೆದವ ತಂದ.
ನೀರು ಹೊಡಿಬಾರ್ದಾಗಿತ್ರಿಪ್ಪ. ಒಂದ್ ಕೈಯಲ್ಲಿ ಹೊಡಿಬೇಕಾಗಿತ್ತು ಬಾಯಿ ಮೇಲೆ.
ಅವಾಗ ಪರಮಾತ್ಮ ಅಂದ, ನಿನ್ನ ಮಾತು ಕೇಳ ರಂಡಿ ಮಗ ಆದ.
ಹ್ಯಾಂಗ ಮಾಡುದು ಈಗ?
ಹೆಂಗ್ ಮಾಡೋದೀಗ? ನಿರೀಕ್ಷೆ ಭಗವಂತನ ನಾಮಸ್ಮರಣೆ ಉಚ್ಚಾರ ಮಾಡ್ತಾರೆ ಹೇಳಿ ಪಾರ್ವತಿದು.
ಹಾ ಹೌದು,
ಆದ್ರೆ ಕೆಲಸ ಕೆಡ್ತದ, ನಿರೀಕ್ಷೆ ಕೆಡ್ತದ.
ಕೆಡ್ತದ್ರಿಪ್ಪ,
ಹಂಗ ನಿರೀಕ್ಷೆ ನಿಮ್ಮನ್ನ ಹಾಳು ಮಾಡ್ತದೆ, ನಿರೀಕ್ಷೆ ನಿಮ್ಮನ್ನ ಭರವಸೆ ಹುಟ್ಟಿಸ್ತದ, ನಿಮ್ಮನ್ನ ಶಮನ ಮಾಡ್ತದ.
ಕೆಡ್ತದ ಕೆಡ್ತದ್ರಿಪ್ಪ, ಮಾಡ್ತದ. ಹಾ ಹೌದು.
ಪರೀಕ್ಷೆ ಹಂಗಲ್ಲ. ಪರೀಕ್ಷಾ ನಿಶ್ಚಿತವಾಗಿ ಕ್ರಮಬದ್ಧತೆಯಿಂದ ನೀನು ಸರ್ವಥಾ ಪ್ರಯತ್ನ ಮಾಡಿದ್ರೆ ನೀ ಪಾಸ್ ಆಗಿ ಹೋಗ್ತಿ.
ಹಾ ಹಾ ಆ ಫಲ ಸಿಕ್ಕ ಸಿಗ್ತದ.
ಆದ್ರೆ ಇನ್ನೊಂದು ಹೇಳ್ದಾತ, ಅಲ್ಲಿ ಸ್ವಾರ್ಥ ನಿಸ್ವಾರ್ಥ ಇದ್ರಾಗ ಬಹಳ ನಾ ಬಲ್ಲವಂತ ಹೇಳಂಗಿಲ್ಲ.
ಏನ್ರಿಪ್ಪ? ಹಾ ಹಾ
ನೀನು ಹೇಳದೀಗ ವಿಷಯ ಇಟ್ಟು ಶಿರಾಡೋಣ ಸರೇ ಮನವಿ ಮಹಾರಾಜರು ತಂದ್ರು, ಅವ್ರು ನೋಡಿ ನಾವು ಮಾಡಕತ್ತೀವಿ ಒಂದ್ ಬಳಕ ನಮಗ ನಮ್ ಕೀಲಿ ಬಿತ್ತಲ್ಲ.
ಬಂದೈತ್
ನಮ್ಮ ಕೀಲಿ ಹಾಕಿದ್ರಲ್ಲ, ಹೌದೇನ್ರಿ?
ಬಂದ್ ಮಾಡೋದು ಕೆಲಸ ಮಾಡೋದು ಹಿಂದೆ ಯಾರು? ಹಾ ಹೌದು.
ಆದರೆ ನಿರೀಕ್ಷೆಗಳು ಇವತ್ತು ನಿಮ್ಗೆ ಹೇಳ್ತೀನಿ ಉದಾಹರಣೆ, ನಿಮ್ಮ ಪ್ರಾಪಂಚಿಕ ಜೀವನದೊಳಗೆ
ಹಾ
ಚಂದ್ರು ಕಾಕ ನಂದು ಈ ಸಲ 8 ಟನ್ ದ್ರಾಕ್ಷಿ ಆಗಬಹುದು ನಿನ್ನ ನಿರೀಕ್ಷೆ.
ಹೌದು ಹೌದು.
ನಿನ್ನ ನಿರೀಕ್ಷೆ, ನಿನ್ನ ನಿರೀಕ್ಷೆಗೆ ಮೀರಿ ಹೆಚ್ಚರೇ ಆಗಬಹುದು, ಕಡಿಮೆ ಆಗಬಹುದು.
ಇದು ಹ್ಯಾಂಗ ಮಾಡಿದ್ರಿ ಸರ್? ಇಲ್ಲ
2 ಗುಂಡ್ಲೆ 2 = 4, ಇದು ಪರೀಕ್ಷೆ.
ಹೌದು. ಹಾ
2 ಗುಂಡ್ಲೆ 2 = 5, ಇದು ನಿರೀಕ್ಷೆ.
ಹಾ
ನಿರೀಕ್ಷೆ ತಪ್ಪಾಗ್ತದೆ, ಪರೀಕ್ಷೆ ತಪ್ಪಾಗುದು.
ಹೌದು,
ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ.
ಆಗುದಿಲ್ಲ,
ನೀವು ನಿರೀಕ್ಷೆ ಮಾಡ್ತಿರಲ್ಲ, ನಿರೀಕ್ಷೆ ಖುಷಿ ಆಗ್ತದೆ, ಪರೀಕ್ಷೆ ಖುಷಿ ಆಗಲಿಕ್ಕೆ ಸಾಧ್ಯ ಇಲ್ಲ.
ಮಾಡ್ತದ, ಹೋಗುವುದಿಲ್ಲ.
ಹನುಮಂತನ ಬಗ್ಗೆ ಹೇಳಿದ್ರು ನಾವು.
ಏನ್ ಹೇಳ್ಯಾರಪ್ಪ ಹನುಮಂತ?
ವಜ್ರಗಳು ಸೀತಾಮಾತೆ ಕೊಟ್ಟರು, ಎದಿ ಹರಿದು ತೋರಿಸಿದ ಹನುಮಂತ.
ಹೌದು ಹೌದು.
ಹನುಮಂತನ ಪರೀಕ್ಷೆ ರಾಮ ಎಷ್ಟು ಚೆನ್ನಾಗಿ ಮಾಡಿದ ಗೊತ್ತದ?
ಹೆಂಗ್ರಿಪ್ಪ?
ಸೀತೆಯನ್ನು ಕಳ್ಕೊಂಡಂತ ರಾಮ ಲಕ್ಷ್ಮಣ ಎಲ್ಲಿ ಕಿಷ್ಕಿಂದೆಗೆ ಬಂದರು.
ಹೌದಾ?
ಕಿಷ್ಕಿಂದೆಗೆ ಬಂದ ಮೇಲೆ ಭ್ರಮೆಗೆಟ್ಟರು.
ಹಾ
ಅಲ್ಲಿ ಕಿಷ್ಕಿಂದ ಪಟ್ಟ ಎಲ್ಲಿ? ಅಲ್ಲಿ ಅರಣ್ಯದಲ್ಲಿ ಯಾರು ವಾಲಿ ಇದ್ದ, ಇಲ್ಲಿ ಸುಗ್ರೀವ ಇದ್ದ.
ಹಾ ಹೌದು.
ವಾಲಿ ಅವರ ತಮ್ಮಗ ಹೊರಗೆ ಹಾಕಿ ತಾ ರಾಜ ಆಗ್ತಿದ್ದ. ಅಲ್ಲಿ ಅದು ಮತಂಗ ಮಾಮುನಿಗಳ ಒಂದು ಆಶ್ರಮ ಇತ್ತು.
ಹೌದಾ?
ವಾಲಿಗೆ ಅಲ್ಲಿ ಬಂದ್ರೆ ಸತ್ತು ಹೋಗಿದ್ದ ವಾಲಿ, ಶಾಪ ಇತ್ತದ.
ಹೌದು ಹೌದು.
ಅದಕ್ಕೆ ವಾಲಿ ಅಲ್ಲೇ ಇದ್ದ, ಇವ ಅಲ್ಲಿ ಕಿಷ್ಕಿಂದ ಒಂದು ಗುಡ್ಡಗಾಡದಲ್ಲಿ ಕಾಲ ಕಳೀತಿದ್ದ. ಇವರಿಬ್ಬರು ಸಂಚಾರ ಮಾಡ್ಕೊಂತ ಬಂದ ಮೇಲೆ ಸುಗ್ರೀವಗೆ ಸಂಶಯ ಬಂತು.
ಹಾ ಹಾ ಹಾ
ಸುಗ್ರೀವನ ಮಂತ್ರಿ ಹನುಮಂತ. ಹನುಮಂತ ಹೋಗಿ ನೋಡೋ, ಅವ್ರು ಯಾರದಾರ ಹೊಸಬರು ಕಾಣ್ತಾರ ನೋಡಂತ ಹೇಳ್ದ.
ಹಾ ನೋಡು, ಹೊಸಬ್ರು ಕಾಣಿಸ್ತಾರ ನೋಡು.
ಹನುಮಂತ ಬಂದು ರಾಮಗ ಭೇಟಿಯಾದ. ಸೂರ್ಯ ದೇವನಿಂದ ವ್ಯಾಕರಣವನ್ನ ಕ್ರಮಬದ್ಧತೆಯಿಂದ ಕಲಿತವನು ಹನುಮಂತನ ಬಿಟ್ಟು ಮತ್ತೊಬ್ಬ ಯಾವನೂ ಇಲ್ಲ.
ಯಾರು ಇಲ್ಲ.
ಒಂದು ಮಾತ ಪರೀಕ್ಷೆ ಮಾಡಿದ ರಾಮ ಇವನಂತ ಬುದ್ಧಿವಾದ ಜಗತ್ತದೊಳಗೆ ಇಲ್ಲ ಅಂತ ಹೇಳಿ ಸರ್ಟಿಫಿಕೇಟ್ ಅಲ್ಲೇ ಕೊಟ್ಟು ಬಿಟ್ಟ.
ಕೊಟ್ಟು ಬಿಟ್ಟ.
ಹೌದಾ ಹನುಮಂತ ನಿನ್ನ ಮಾತು ಅಂತ ಹೇಳ.
ನೋಡಿಪ್ಪ, ನೋಡಿ ನೋಡಿಪ್ಪ.
ಹೌದಲ್ಲ? ಮುಂದೆ ಕೆಲವೊಂದು ಕಾಲಗಳು ಗತಿಸಿದು ಸೀತೆಯನ್ನ ಶೋಧ ಮಾಡಿ ಹನುಮಂತ ತಂದ.
ಹಾ ತಂದ.
ಅಯೋಧ್ಯ ಪಟ್ಟಣಕ್ಕೆ ಹೊಳ್ಳಿ ಬಂದ್ರು. ಬಂದ ಮೇಲೆ ರಾಜ್ಯಭಾರ ಮಾಡ್ತಿದ್ದ ರಾಮ.
ಹೌದು ಹೌದು.
ಒಮ್ಮ ರಾಮ ಹಿಂಗೆ ದ್ವಾರ ಬಾಗಿಲಿಂದ ಹೊರಗೆ ಬರ್ತಿದ್ದ, ಹನುಮಂತ ಒಳಗೆ ಹೋಗ್ತಿದ್ದ.
ಹಾ ಹಾ ಒಳಗೆ ಹೊಂಟಿದ್ರಿಪ್ಪ.
ಎದರ ಬಿದರ ಭೇಟಿ ಆಯ್ತು. ರಾಮ ಕೇಳ್ದ, ಏ ನೀ ಯಾರು?
ಹಾ ನೀ ಯಾರು?
ಹನುಮಂತ ಅಂದ, ಬಹುತೇಕ ಹನುಮಂತ ಇರ್ಲಾರ ರಾಮಾಯಣ ಆಗುದಿಲ್ಲ.
ಆಗುದಿಲ್ಲ.
ರಾಮನ ಗುಡಿ ಪ್ರತಿಯೊಂದು ಊರಾಗಿಲ್ಲ, ಆದ್ರೆ ಹನುಮಂತನ ಗುಡಿ ಪ್ರತಿಯೊಂದು ಊರಾಗದಾವ.
ಅದಾವ.
ಹನುಮಂತಗ ಆಶ್ಚರ್ಯ ಆಯ್ತು.
ಹಾ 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 ಹಾ.
ಲಂಕಾ ಹಾರಿ ಸಾಗರ ಹಾರಿದವ. ಒಂದು ಮಾತು ಹೆಂಗ್ ಗೊತ್ತ ನೋಡು. ಅದು ಶಿಖರವನ್ನು ಬರಳಲ್ಲೆತ್ತಿದ, ವಧೆಗಾಗಿ ಗದೆಯನ್ನು ಹಿಡಿದ, ಟಕ್ಕ ರಕ್ಕಸರನ್ನು ಕಕ್ಕಿಸಿದ, ಸುಲಭದಿ ಜಲದಿಯನ್ನು ಹಾರಿದ, ಸೀತಾಮಾತೆಯನ್ನು ಶೋಧಿಸಿದ ವಜ್ರಕಾಯ ವೀರಾಂಜನೇಯನ ಸನ್ನಿಧಾನಕ್ಕೆ ಅಧ್ಯಾರಾಧನ ಭಕ್ತಿಪೂರ್ವಕ ನಮನಗಳು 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 ಅಂತ ಹನುಮಂತ ಅವರಿಗೆ ಹಿಂಗ ಶ್ಲೋಕನ ವರ್ಣನೆ ಮಾಡ್ತಾರೆ.
ಹೌದು. ಹಿಡಿದ. ಹೌದು. ಹಾ. ಸೋಲಿಸಿದ. ಹೌದು ಹೌದಾ?
ಅವಾಗ ಹನುಮಂತಗೆ ಕಾಮರಾಗ್ಬಿಟ್ಟವ. ಲಂಕಾ ಹಾರದವ, ಸೀತಾಗೆ ಶೋಧ ಮಾಡಿ ತಂದವ. ಇವು ಸರ್ಪಾಸ್ತ್ರೊಳಗೆ ರಾಮ ಲಕ್ಷ್ಮಣ ಸಿಕ್ಕಿಬಿದ್ದಾಗ ಬಿಡಿಸದವ ಹನುಮಂತ.
ಹನುಮಂತ. ಹಾ.
ಮೋರ್ಚೆ ಹೋಗಿ ಲಕ್ಷ್ಮಣ ಬಿದ್ದಾಗ ಸಂಜೀವನ ಕಡ್ಡಿ ಗುಡ್ಡ ಎತ್ಕೊಂಡು ಬಂದವ ಹನುಮಂತ.
ಹೌದು.
ಇಂಥ ಮನುಷ್ಯನಿಗೆ ಕೊಳೆ ಹಾಯ್ದ ಮೇಲೆ ಅಂಬಿಗರನ ಕೆಲಸ ಏನಂದಾಗ ಮಾತಾಡದ ಬಳಕ ಹನುಮಂತಂದ, ಎಷ್ಟು ಬುದ್ಧಿವಂತ, ಎಷ್ಟು ಜಾಣ ಹನುಮಂತ. ಧ್ಯೇಯ ದೃಷ್ಟಿಕೋನದಿಂದ ನೀ ನೋಡ್ದಿ, ನೀನು ಸ್ವಾಮಿ, ನಾನು ಸೇವಕ.
ಅದ.
ನೀನು ಸ್ವಾಮಿ, ನಾನು ಸೇವಕ.
ಸೇವಕ.
ಜೀವ ದೃಷ್ಟಿಯಿಂದ ನೋಡ್ದಿ, ನಾನು ಅಂಶಿ, ನೀನು ಅಂಶ.
ಸಿದ್ದೋಣ. ಹಾ.
ಆತ್ಮದೃಷ್ಟಿಯಿಂದ ನೋಡ್ದಿ, ನೀ ನಿನ್ನನ್ನು ಯಾರಂತ ಹೇಳಿ ತಿಳ್ಕೊಂಡಿದಲ್ಲ, ನೀ ನಿನ್ನನ್ನು ಯಾರಂತ ಹೇಳಿ ತಿಳ್ಕೊಂಡಿದಲ್ಲ, ನಾನು ಅವನೇ ಅಂದ.
ಹಾ ಹಾ. ಏ.
100ಕ್ಕೆ 150 ಮಾರ್ಕ ಸಿಗುತ್ತು.
ಕಾಲ.
ನಾಳೆ ಮುಗೀತು.
ಫೈನಲ್ ಜಾಯಿನ್ ನಾಳೆ.
ಇದು ಪರೀಕ್ಷೆ. ಸತ್ಯವಾನ ಸಾವಿತ್ರಿ ಪರೀಕ್ಷೆ ಉದಾಹರಣೆಗಳು ನೋಡಿ ನೀವು.
ಹೌದು.
ಸತ್ಯಪ್ಪ, ನೀ ಏನ್ ಹೇಳಿದ ಉದಾಹರಣೆಗಳು ನಾನು ಇವತ್ತು ನಿನಗೆ ಹೇಳುದಿಲ್ಲ ಇನ್ನ.
ಯಾಕೋ ಸ್ವಲ್ಪ ಇವತ್ತ.
ಯಾಕಂದ್ರೆ ನೀನು ಒಂದು ದಿನ ಖುಲ್ಲ ಇದ್ದಿದ್ರೆ ಹಾಡಿಗೆ ಸರಿಯಾಗಿ 9:30 ಗಂಟೆಗೆ ಚಾಲು ಆಗ್ತಿತ್ತು ಅಂದ್ರೆ ಹಿಡಿತಿದ್ದ ನಿತ್ಯದ ಕೆಲಸ.
ಹಾ. ಇಲ್ರಿ, ನಿಂತು ಬಾಳ ದಿನ ಹಾಡು ನಿಂತು
ಆದ್ರೆ ಕೆಲಸ ಇತ್ತದು. ಆದ್ರೆ ಇವತ್ತ ಅನಿವಾರ್ಯ ಆಗ್ಯದ.
17ನೇ ತಾರೀಕಿಗೆ ಚಾಲು ಆಗ್ಯದ ನೋಡ್ರಿಪ್ಪ. ಇನ್ನ 3-4 ದಿನ ಹೊಡೆಯಬೇಕಾಗಿ.
ಇನ್ನ 27ನೇ ತಾರೀಕಿಂತ ಹಗಲ ರಾತ್ರಿ ಹಿಂಗೆ ಅದಾವ ಇವು.
ಊರಿಗೆ ಹೋಗಿಲ್ರಿ ನೆಲಸದ ಜೀವ ಕ್ಯಾ ಕರ್ನೆ ಕಾಯ್
ಇರ್ಲಿ, ಅದಕ್ಕೆ ಚಂದ್ರ ಸತ್ಯವಾನ ಸಾವಿತ್ರಿ ಗಂಡನ ಪ್ರಾಣ ಅರಣ್ಯದೊಳಗೆ ಕಳ್ಕೊಂಡು ಯಮನ ಜೋಡಿ ವಾದಕ್ಕೆ ನಿಂತು,
ಹೌದು ಹೌದ್ರಿಪ್ಪ.
ಯಮನ ಜೋಡಿ ವಾದಕ್ಕೆ ನಿಂತು ಯಮನನ್ನ ಪರೀಕ್ಷೆಯಲ್ಲಿ ಯಮ ಯಾವ ರೀತಿ ಪರೀಕ್ಷೆ ಮಾಡಿದ್ರು ಸಹಿತ ಆ ಪರೀಕ್ಷೆಯ ಪ್ರಶ್ನೆಗಳ ಬಲವಿನಲ್ಲಿ ಹೊರಗೆ ಬಂದು ಯಮನನ್ನ ಸಿಗಿಸಿ ಜಗತ್ತದೊಳಗೆ ಸ್ತ್ರೀ ಕುಲದಲ್ಲಿ ಒಂದು ಅಜರಾಮರವಾದಂತಹ ಗುರುತು ಕೊಟ್ಟಕ್ಕೆ ಸತ್ಯವಾದ ಸಾವಿತ್ರಿ ಯಮನ ಪರೀಕ್ಷೆಯಲ್ಲಿ ಪಾಸಾದ.
ಎದುರಿಸಿ ಸಾವಿತ್ರಿ.
ಏನು ಹೇಳಬೇಕು ನಿಮಗೆ? ಮಹಾಭಾರತದಲ್ಲಿ ಧರ್ಮ ವನವಾಸಕ್ಕೆ ಹೋದಾಗ ನೀರಡಿಕೆಯಾಯ್ತು.
ಹಾ ಹಾ
ಭೀಮ ಮೊದಲ ನಕುಲ ಸಹದೇವ ನೀರು ತರಲಕ್ಕೆ ಹೋದ್ರು.
ಹಾ ಹಾ
ಆ ಕೆರೆಯ ನೀರು ಕುಡಿದ್ರು, ಅಲ್ಲೇ ಸತ್ತು ಬಿದ್ರು.
ಹಾ ಹಾ
ಯಕ್ಷ ಪರೀಕ್ಷೆ ಮಾಡಕ್ ಬಂದಿದ್ದು ಧರ್ಮಕ್ಕೆ. ಮುಂದೆ ಅರ್ಜುನ ಹೋದ, ಅವನು ನೀರು ಕುಡ್ದ, ಅವನು ಸತ್ತ.
ಅಲ್ಲ ಇವನ ಹಾ
ಭೀಮ ಹೋದ, ಅವನು ಕುಡ್ದ, ಅವನು ಸತ್ತ.
ಇವನ
ಇವರು ಒಟ್ಟ ಬರಲಿಲ್ಲ. ಧರ್ಮರಾಜಗೆ ಬಹಳ ಕಷ್ಟ ಆಯ್ತು. 4 ಮಂದಿ ತಮ್ಮಗಳು ಹೋದವರು ಬರ್ಲಿಲ್ಲ.
ಹಾ
ಇನ್ನು ನಾ ಹೋಗ್ಬೇಕಂತೇಳಿ ಅಲ್ಲಿ ಹೋದ.
ಹಾ
ಹೋಗಿ ನೀರಾಗ ಕಾಲ ಇಟ್ಟು ಬಗಚಾಗ ಹಿಡಿದಕ ಯಕ್ಷ ಹೇಳ್ದ, ನಾನು ಕೇಳಿದ ಪರೀಕ್ಷೆದಲ್ಲಿ ನೀನು ಪಾಸ್ ಆದ್ರೆ ನೀರು ಕುಡಿ, ಇಲ್ಲಾಂದ್ರೆ ಕುಡಿಬೇಡ ಅಂತ ಹೇಳು,
ಹಾ ಕುಡಿ, ಗಪ್ಪು ಕೂತು ಬಿಡಿಸಿದೋಣ.
ಕುಡಿಬೇಡ ಅಂತ ಹೇಳ.
ಹಾ
ಧರ್ಮರಾಜ ಯಕ್ಷನ ಒಂದು ಕೈ ಮುಗಿದು ನಿಂತು, ಕೇಳಿ ನಿನ್ನ ಪ್ರಶ್ನೆ, ನಾನು ಪಾಸರೇ ಆಲಿ ಫೇಲರೇ ಆಲಿ ಕೇಳಣ್ಣ.
ಕೇಳಪ್ಪ ಕೇಳು.
ಈ 4 ಮಂದಿ ನಿನ್ನ ತಮ್ಮಗಳು ಸತ್ತಾರ, ಇವರಲ್ಲಿ ನಿನಗೆ ಯಾರು ಬೇಕು ಅಂತ ಕೇಳಿದ.
ಸತ್ತಾರ.
ಯಾರಿಗೆ ಎಬಸಲಿ ಅಂತ ಕೇಳಿದ.
ಆಹಾ, ಯಾರು ಬೇಕು, ಯಾರು ಎಬ್ಬಿಸಲಿ?
ಅವಾಗ ಧರ್ಮರಾಜ ಹೇಳ್ತಾನೆ,
ಹಾ ಹಾ
ಸಹದೇವ ಎಬಸು ನಮ್ಮ.
ಹಾ
ಏ ಹುಚ್ಚ ಅಂದವ್, ತಲೆ ಕೆಟ್ಟದ ಯಕ್ಷ ಹೇಳ್ತಾನೆ, ಧರ್ಮ ತಲೆ ಕೆಟ್ಟದ ನಿಂದು.
ಬುದ್ಧ. ಹಾ ಹಾ
ಮೂರು ಲೋಕದ ಗಂಡನಾದಂತ ಪ್ರಚಂಡ ಶೂರನಾದಂತ ತಮ್ಮ ಅರ್ಜುನ ಅವನು ಎಬಸಲಿಲ್ಲ.
ಅರ್ಜುನ. ಹಾ
1000 ಆನೆ ಬಲ ಇದ್ದಂತ ಭೀಮಸೇನ ಅವನನ್ನು ಎಬಸಲಿಲ್ಲ.
ಅಲ್ಲಿಲ್ಲ
ನಕುಲಗೆ ಎಬಸಂತೀರೋ, ಬುದ್ಧಿಗಿದ್ದಿ ನಿಂದ ಸರಿಯಾದಲ್ಲ ಎಂದು ಒಳಗ ಯಕ್ಷನ ಪ್ರಶ್ನೆಗೆ ಧರ್ಮ ಉತ್ತರ ಕೊಡ್ತಾನ.
ಐತ ಎಲ್ಲೋ ಏನ್ ಕೊಡ್ತಾರಪ್ಪ?
ಹೇ ಭಗವಂತ,
ಹಾ
ಕುಂತಿಗೆ ನಾವು ಬಿದ್ದ, ಹೌದಲ್ಲ?
ಹಾ ಹಾ ಹೌದು ಇದ್ದ.
ಕುಂತಿಗೆ ನಾವು ಬಿದ್ದ, ಕುಂತಿ ಹಂಗ ನನ್ನ ತಾಯಿ ಮಾತ್ರಿ ಹೋಗಲ್ಲ, ಆಕಿನೂ ನನ್ನ ತಾಯಿ ಮಾತ್ರಿ ನಾವು ಹುಟ್ಟಾರ.
ಹೌದಾ?
ನಾ ಕುಂತಿಗೆ ನಾ ಇದ್ದ ಆ ತಾಯಿಗೆ ಸಮಾಧಾನ ಆಗ್ಬೇಕಾದ್ರೆ ಅವನೇ ಎಬಸು ಅಂತ ಹೇಳ್ದ.
ಹೌದು.
ಯಕ್ಷ ಪರೀಕ್ಷೆದಲ್ಲಿ ಸೋತ, ಧರ್ಮ ಪರೀಕ್ಷೆದಲ್ಲಿ ಪಾಸಾದ, ಕೈ ಮುಗಿದು ನಿಂತು ತನ್ನ ನಿಜರೂಪವನ್ನು ತೋರಿಸಿಬಿಟ್ಟ.
ಹಾ, ಪಾಸಾದ.
ಆತ್ಮೀಯ ಬಂಧುಗಳೇ, ಅವ್ರ ವಿಷಯ ನಿರೀಕ್ಷೆ ಹೇಳಿದಲ್ಲ, ನಿರೀಕ್ಷೆ ಸುಳ್ಳಾಗಬಹುದು. ನೀವು ನಿರೀಕ್ಷೆ ಇಟ್ಕೊಂಡಂತ ಯಾವುದೂ ಕೆಲಸ ಆಗುದಿಲ್ಲ.
ಆಗ್ಬಹುದು, ಆಗುದಿಲ್ಲ.
ನಿರೀಕ್ಷೆ ಫೇಲ್, ಹೆಚ್ಚು ಹೆಚ್ಚಿಗೆ ಫೇಲ್ ಹಾಕಿ ನೀವು ನಿರೀಕ್ಷೆದವರು.
ಹೌದಾ?
ಅದರ ಪರೀಕ್ಷೆದವರು ಫೇಲ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ, ಗೊತ್ತಾದಿಲ್ಲ.
ಆಗುದಿಲ್ಲ, ಆಗುದಿಲ್ಲಪ್ಪ, ಇಲ್ಲ. ಹೌದ್ರಪ್ಪ.
ಅದಕ್ಕೆ ಹಂಗನ್ನುವಂತ ಮಾತನ್ನ ಹೇಳಿ ಇನ್ನು ಬಹಳ ಮಾತಾಡಲಾರ್ದೆ,
ಹಾ ಹಾ
ಇಲ್ಲಿ ನಿರೀಕ್ಷೆ ಪರೀಕ್ಷೆ ಅನ್ನೋದು ಒಂದು ದೃಷ್ಟಾಂತ ಹೇಳ್ತೀನಿ. ಹೇಳಿ ಒಂದು ಖ್ಯಾಲಿ ಹಾಡಿ ಮಂಗಳಾರತಿ ಮಾಡ್ತೀನಿ.
ಹಾ, ಹೌದು.
ನಾವು ನೀವೆಲ್ಲ ನಿಜವಾಗಿ ಬರಲಾರ ವಸ್ತುಗಳು ಬೆನ್ನು ಹತ್ತಿಬಿಟ್ಟಿವಿ.
ಏನ್ರಿಪ್ಪ
ನಮ್ಮ ಜೊತೆ ಬರಲಾರ ವಸ್ತುಗಳು ಬೆನ್ನು ಹತ್ತಿಬಿಟ್ಟಿವಿ.
ಅದಂಗ್ರಿ?
ಒಂದು ಊರಾಗ 4 ಮಂದಿ ಗೆಳೆಯರು,
ಹಾ ಹಾ,
ಅವರು ಒಟ್ಟೆ ಒಬ್ಬರು ಬಿಟ್ಟು ಒಬ್ಬರು ಇರ್ತಿದ್ಲ.
ಪ್ರೀತಿ ಪ್ರೀತಿ ಅತಿ ಪ್ರೀತಿ ಚಿತ್ತೋಣ ನಾಯಿದ್ದಂಗ.
ಅಷ್ಟು ಇರ್ತಿದ್ರು. ಅಚಾನಕ್ ಒಬ್ಬರ ಮೇಲೆ ಸುಮ್ಮನೆ ಅಪವಾದ ಬಂತು.
ಹೌದು ಹೌದು.
ಅಪವಾದ ಬಂದು ಅವನ ಮೇಲೆ ಕಂಪ್ಲೇಂಟ್ ಆಯ್ತು.
ಹಾ
ಪೊಲೀಸರು ಒಯ್ದು ಹಿಡ್ಕೊಂಡು ಅವನಿಗೆ ಒಳಗೆ ಹೋಗಿದ್ರು.
ಹಾ,
ಹಂಗ ಹಿಂಗ ಮಾಡಿ ಜಾಮೀನು ಮಾಡ್ಕೊಂಡು 15 ದಿನ ಆದ್ಮೇಲೆ ಹೊರಗೆ ಬಂದ.
ಹೌದು.
ಗೆಳೆಯರನ್ನ ಬಿಟ್ಟು 15 ವರ್ಷ ಆದಂಗಾಗಿತ್ತು ಅವನಿಗೆ.
ಹಾ ಹಾ, ಆಗ್ತದೆ.
ಬಂದ, ಒಬ್ಬ ಗೆಳೆಯ ಭೇಟಿಯಾದ, ಕಣ್ಣೀರು ತೆಗೆದ, ತೆಕ್ಕಿಗೆ ಹಾಕೊಂಡ.
ಹೌದು. ಹಾ ಹಾ, ಅಪ್ಪ.
ನೋಡು ನೋಡು, 20 ವರ್ಷ ಕೂಡಿದ್ದೇವೆ, ನಾ ಏನು ತಪ್ಪು ಮಾಡಿಲ್ಲ, ನಿಜವಾಗ್ಲೂ ನಾನು ಅಪರಾಧ ಮಾಡಿಲ್ಲ, ಆದ್ರೆ ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟು ಜೈಲಕ್ಕೆ ಹಾಕ್ಯಾರ.
ಹಾ, ಕೂಡಿದ್ದೇವೆ, ಮಾಡಿಲ್ಲ ಮಾಡಿಲ್ಲ. ಹೌದು
ನೀ ಬಂದು ಸಾಕ್ಷಿ ಹೇಳಿದ್ರೆ ಜಡ್ಜನ ಮುಂದೆ ನನಗೆ ನಿರ್ದೋಷ ಅಂತ ಬಿಡ್ತಾರೋ, ಹೇಳು ಹೇಳು, ಏನು ತಪ್ಪು ಮಾಡಿಲ್ಲ ಅಂತ ಹೇಳಿದವ.
ಹೌದು ಹೌದು ಹೌದು. ಹಾ, ಯಾಕೆ ಕಾಳಜಿ ಮಾಡಿದ್ರೆ ಒಳ್ಳೆ ಹೇಳ್ತದಲ್ಲ.
ಅವ ಅಂದ, ಒಳ್ಳೆ ಹೇಳ್ತಾನ. ಅವನಿಗೆ ಖುಷಿ ಆಯ್ತು, ಖುಷಿ ಆಯ್ತು ಗೆಳೆಯಗ.
ಹಾ, ಸಂತೋಷ.
ಆದ್ರೆ ಒಂದು ಮಾತನ್ನವ, ಏನು ಅಂದವ, ನೀ ನಿರಪರಾಧಿ ಅಂತ ಹೇಳಿ ನಾ ಇಲ್ಲಿ ಹೇಳವ, ಕೋರ್ಟಿಗೆ ಬಂದು ಹೇಳವಲ್ಲ ಅಂದವ.
ಹಾ ಹಾ, ಇವನು ಇಲ್ಲಿ ಹೇಳಿ ಯಾರು ಮಾಡೋರಪ್ಪ?
ಜಡ್ಜನ ಮುಂದೆ ನಾ ಬಂದು ಹೇಳವಲ್ಲ, ಇಲ್ಲಿ ಹೇಳ್ತೀನಿ, ಏ ಸಲ ಹೇಳ್ತಿ ಆ ಸಲ ನಿರಪರಾಧಿ ನಿರಪರಾಧಿ ಅಂತ ಹೇಳ್ತೇನೆ ನಾವು.
ಅಲ್ಲಿ ಬರೋಲ್ಲ, ಇಲ್ಲೇ ಬಂದ್ರೆ ಆಯ್ತು. ಏ, ಎಂತ ಹಣೆ ಬರ್ತೀನಿ ಈ ಸರಿ ನಾಲ್ಕೆಲ್ಲ ಕೂಡ್ತಾರ.
ಹೆಂಗೆ ಹೇಳ್ತಾನ ನಿನಗೆ? ಇಲ್ಲಿ ಹೇಳಿದ್ರೆ ನನಗೆ ಹೆಂಗೆ ಬಿಡ್ತಾರೋ ಅಂದವ. ಎರಡನೇ ಗೆಳೆಯನ ಕಡೆ ಹೋದ.
ಹಾ ರೀ.
ನೋಡೋ ನಿನ್ನ ನೋಡು, ಕಣ್ಣ ನೀರು ತೆಗೆದ ಅಳ್ಳಾಕತ್ತ, ಹಿಂಗಾಗ್ಯದ, ನಾ ಏನು ಮಾಡಿಲ್ಲ ನಿನಗೆ ಗೊತ್ತದ, ಹೇಳು ಅಂದವ.
ಹಾ ಹಾ
ಒಳೆ ಹೇಳ್ತೀನಂದವ.
ಹಾ, ಒಳ್ಳೆ ಹೇಳ್ತದಲ್ಲ.
ಹುರುಪಾಯ್ತು. ಆದ್ರೆ ಒಂದು ಕಂಡೀಷನ್ ಅಂದವ.
ಏನು?
ಏನು ಅಂದವ, ಇಲ್ಲಿ ಹೇಳ್ತೀನಿ, ಕೋರ್ಟ್ ಮುಂದೆ ಬಂದು ಹೇಳ್ತೀನಿ ನೀ ನಿರಪರಾಧಿ, ಆದ್ರೆ ಒಳಗೆ ಬಂದ್ರ ಹೇಳುದಿಲ್ಲ ನಾವು.
ಹಾ ಹಾ ಹಾ, ಥೋ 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 ಥೋ.
ಹಾ,
ಒಳಗೆ ಬಂದು ನಾ ಹೇಳಲ್ಲ
ಒಳಗೆ ಬರೋದಿಲ್ಲ, ಹೊರಗೆ ನಿಂತ ಹೇಳವ.
ಅವನು ಕೆಲಸ ಮುಗೀತು. ಲಾಸ್ಟ್ ಮೂರನೇ ಗೆಳೆಯ ಕಡೆ ಹೋದ, ಅವನಿಗೆ ಹೇಳ್ದ, ಸತ್ಯಾಂಶ ಹೇಳ್ದ, ಅವ ಒಪ್ಕೊಂಡ.
ಸರಿ ತಕ್ಕೊಳ್ಳಿ, ಸರಿ ಅನ್ನ ಸರಿ, ನಾವು ಹೋಗೋಣ. ಹಾ ರೀ.
ಹೇಳ್ತೀನಿ, ನೀ ಚಿಂತೆ ಮಾಡಬೇಡ, ನಿನ್ನನ್ನು ಬಿಡಿಸೋಣ, ಸದಾ ನಿನ್ನ ಜೊತೆ ಇರ್ತೀನಿ.
ಹಾ
ಖುಷಿ ಆಯ್ತು. ತಾರೀಕು ಬಂತು, ಆ ಗೆಳೆಯ ಹೋದ, ಜಡ್ಜಿನ ಮುಂದೆ ಹೇಳ್ದೆ ಇವ ನಿರಾಪರಾಧಿ ಅಂತ ಹೇಳಿ ಅವನು ಬಿಡಿಸ್ಕೊಂಡು
ಹಾ ಹಾ ಬಂದ್ರಿ, ಊರಿಗೆ ಬಂದ್ರು ಬಂದ್ರು.
ಬಂದಲ್ಲ. ಗೊತ್ತಲ್ಲ ಚಂದು, ಇದರ ಸೈದ್ಧಾಂತಿಕ ಅರ್ಥ ಹೆಂಗಿದೆ?
ಇದು ಹೇಳಿದ್ರೆ ಖರೆ ಇದ್ರದ್ದು
ಒಂದೇ ಕಡೆ ಭೇಟಿ ಆದವ ಯಾರು?
ಯಾರಪ್ಪ
ಹೊಲ, ಮನಿ, ಬಂಗಾರ, ಬೆಳ್ಳಿ, ಸಂಪತ್ತು ಅವು ಇದ್ದಲೇ ಇರ್ತಾವ, ಅಲ್ಲೇ ಹೇಳ್ತಾವು, ನಿನ್ನ ಜೋಡಿ ಬರುವುದಿಲ್ಲ.
ಬರುವುದಿಲ್ಲ. ಹೌದ್ರಪ್ಪ.
ಎರಡನೇ ಗೆಳೆಯ ಯಾರು?
ಏನ್ರಪ್ಪ?
ಹೆಂಡತಿ, ಮಕ್ಕಳು, ಬಂಧು ಬಳಗ, ಗೆಳೆಯರು, ಬೀಗರು, ದೋಸ್ತರು ಸ್ಮಶಾನ ತರ ಬರ್ತಾರ, ಒಳಗೆ ಬರಂಗಿಲ್ಲ ಭೇಟಿಯಾಗ.
ಹಾ ಹಾ ಒಳಗ್ ಕುಂಡ್ರವ ಒಬ್ಬನೇ, ಅವ್ರು ಒಳಗ್ ಕುಂಡ್ರವರಲ್ಲ, ಒಬ್ಬರು ಬೈತಾವಲ್ಲ.
ಮೂರನೇದವ ಅವ ಯಾರು?
ಹಾ, ಅವ ಯಾರಪ್ಪ?
ನಿಜವಾದ ಸದ್ಗುರುನಾಥ.
ಆ
ಅವ ನಿಜವಾದ ಸದ್ಗುರುನಾಥ. ಅವ ಬಂದ್ರ ನಿನ್ನ ಜೊತೆಗೆ ಕೊನೆಯವರೆಗೂ ನೀ ಹೋದರೂ ಸಹಿತ ಧರ್ಮ ಅನ್ನುವಂತ, ಕೀರ್ತಿ ಅನ್ನುವಂತ ಸದ್ಗುರುನಾಥ ನಿನ್ನ ಜೊತೆ ಸದಾ ನಿಮಗಿರುತ್ತೆ. ನಿನ್ನ ಬಂಧನವನ್ನು ಬಿಡಿಸಿಕೊಂಡು ನಿನ್ನ ಮುಕ್ತಿ ಮಂದಿರಕ್ಕೆ ಹಚ್ಚುವಂತ ಮೂರನೇ ಗೆಳೆಯ ಆತ ಅನ್ನುವಂತ ಮಾತನ್ನು ಹೇಳಿ ಮಗನ ನಿಮ್ಮ ಹಣೆ ಬರ ಕಡಿಮೆ ಇವತ್ತು ಯಾಕಂದ್ರ ನಿನಗಿನ್ನ ಊಟ ಬಹಳ ಸಿಗ್ಬೇಕಾಗಿತ್ತು.
ಆ ಹಾ ಹೌದು ಹೌದು ಹೌದು. ಯಾಕೋ ಏನ ಸ್ವಲ್ಪ ಹೌದು ಮಗನಿಗೆ ಕರ್ಕೊಂಡು ಮನೆಗೆ ಹೋದಾಗ
ನಿನ್ನ ಹೊಟ್ಟೆ ತುಂಬಂಗಿಲ್ಲ ಇವತ್ತ. ಹೌದಲ್ಲ? ಎಲ್ಲಿ ಇನ್ನು ಹೇಳಲ್ಲ, ನೀ ನನಗೆ ರಿಟೈರ್ಮೆಂಟ್ ಆಗಲೇ ಖುಷಿಯಾಗಿ ಕಡಿ ಹಾಕಿದಿ.
ಆ
ಇನ್ನು ನಮ್ಮ ಕಾಕ ಸತತ ನನಗೆ 24 ಗಂಟೆ ಸಿಗ್ತಾನಂತ ಹೇಳಿ.
ಹೌದು
ಅದಕ್ಕೆ ಇರಲಿ, ಶ್ರೀ ಗುರು ಹೊನ್ನಮಿಶ್ರಾಯ ದೇವರ ಆಶೀರ್ವಾದ, ಲಕ್ಷ್ಮೀ ಆಶೀರ್ವಾದ, ಬೀರಪ್ಪನ ಆಶೀರ್ವಾದ ಇದ್ರ ಸದಾ ಇನ್ನು ನಿಮ್ಮ ಜೊತೆಗಿದ್ದು ಈ ದೇಹದಲ್ಲಿ ಉಸಿರಿರುತ್ತನ, ಹೌದಲ್ಲ, ಉಸಿರಿರುತ್ತನ ಸೇವಾ ಮಾಡುವಂತ ಕೆಲಸ ನಂದು, ನನ್ನನ್ನು ಕಾಪಾಡುವಂತ ಕೆಲಸ ಅವರು.
ಹೌದು ಹೌದು
ಹೌದಲ್ಲ? ಗುಡಿಯಲ್ಲಿ ಕೂತು ಸೆರೆ ಕುಡಿಯಲು ಬಿಡುವುದನ್ನ ಗೆಳತಿ.
ಹಾ ಹಾ
ಇದನ್ನ ಇಟ್ಕೊಂಡು ಹೆಂಗ್ ಹೇಳ್ತಾರ?
ಎಲ್ಲಿ ಐತ್ರಿ ಕಂಪನಿ?
ಗುಡಿಯಲ್ಲಿ ಕೂತು ಸೆರೆ ಕುಡಿಯಲು ಬಿಡುದನ್ನ ಗೆಳತಿ, ಇಲ್ಲಂದ್ರೆ ದೇವರಿಲ್ಲದ ಜಾಗ ಎಲ್ಲಿ ಐತಿ?
ಪೆಟ್ಟಾಯ್ತು, ಪೆಟ್ಟಾಯ್ತ್ರಿ ಮನ್ಸಿಗೆ ಪೆಟ್.
ಹೌದಲ್ಲ ಅನ್ನುವಂತ ವಿಚಾರಧಾರೆಗಳನ್ನ ಪಾಪ ಈ ಹುಡುಗರು ಸತ್ಯಪ್ಪ ನನಗೆ ಬಹಳ ನೋಡೋಣ ಕರೆದು ಈ ಹುಡುಗರು ಈಗ ನಾನು ಹಾಡು ನೋಡ್ಯಾವು.
ಹಾ ಹಾ
ಹೌದಲ್ಲ? ಬಹಳ ಒಳ್ಳೆ ರೀತಿಯಾಗಿ ಸತ್ಯವಾಯಿತು. ಶಾಂತ ರೀತಿಯಿಂದ ನೀವೆಲ್ಲ ಕೂತ್ ಕೇಳಿ. ಇನ್ನ ಈ ಪ್ರಾಪಂಚಿಕ ಸಂಸಾರ ಅನ್ನೋದು ಯಾರ್ಯಾರಿಗೆ ಎಲ್ಲೆಲ್ಲಿಗೆ ಒಯ್ದು ಏನೇನು ಮಾಡಿಟ್ಟಾನ, ಘೋಟಾಳಿಗೆ ಹಚ್ಚಾದ, ಎಷ್ಟು ಕಷ್ಟ ಬಿದ್ದರೆ ಸಹಿತ ಸಂಸಾರ ಇದು ದಿಕ್ಕ ತಪ್ಸ್ಯಾದ, ಯಾರಿಗೂ ಬಿಟ್ಟೇ ಇಲ್ಲ ಅನ್ನೋದು ನಾಲ್ಕು ನೋಡಿ ಅಧ್ಯಾತ್ಮ ಖ್ಯಾತಿ ಆಡೋಣ.
ಹಾ ಹಾ ಹೌದಾ ಹೌದಾ? ಗೊತ್ತಿಲ್ಲ.
ಮತ್ತೇನು ಈಗ ರೇವಣ ಸಿದ್ದನ ಹಬ್ಬಕ್ಕ ಪಪ್ಪಣ್ಣ ಕಳ್ಸ ಕರೆ ಕಳ್ಸುನೇನ ಕರ್ದು ಹಂಗ ಮಾಡೋಣ, ಅಧ್ಯಾತ್ಮ ಮಾಡೋಣ.
ಅಧ್ಯಾತ್ಮ
ಅಧ್ಯಾತ್ಮದ ಒಂದು ಖ್ಯಾಲಿ ಹಾಡಿ ಪಾರಮಾರ್ಥ ಜೀವನದೊಳಗೆ ಸದ್ಗುರುನಾಥ ನಿನ್ನನ್ನು ಪರೀಕ್ಷೆಗೆ ಒಳಪಡಿಸಿದ, ನೀನು ಪಾಸಾದಿ.
ಹಾ ಹೋಗ್ತಾ ಹೋಗ್ತಾ ಹಾ
ಭಕ್ತ ಕನಕದಾಸ,
ಪಾಸ್ ಆಗಿನ ತಿಳೆ ಪದರಾಗ ಬಿದ್ದನ್ರಿ ಈಗ.
ಹೌದಾ?
ಭಕ್ತ ಕನಕದಾಸ ಹರಿದಾಸರ ಬಳಿ, ಅವರ ಗುರುವಿನ ಬಳಿ ಶಿಕ್ಷಣ ಕಲಿತಿದ್ದ. ಒಂದು ದಿವಸ ಗುರು ಪರೀಕ್ಷೆ ಮಾಡಿದ್ರು. ಒಂದು ಬಾಳೆಹಣ್ಣು ಕೊಟ್ಟರು. ಕನಕದಾಸಗೆ ಹೇಳಿದ್ರು, ಯಾರೂ ಇಲ್ಲ ಜಾಗದಲ್ಲಿ ತಿನ್ನಂತ ಹೇಳಿ.
ಹಾ
ಕನಕದಾಸ ತಿಲ್ಲಾರ್ದೆ ಹೊಳಿ ಬಂದ. ಯಾಕೋ ಕನಕ ಅಂದ.
ಯಾಕೆ ಹೊಳೆ ಬಂದಪ್ಪ?
ಗುರುನಾಥ ನೀನೇ ಹೇಳಿದಲ್ಲ ದೇವರಿಲ್ಲಾರ ಜಾಗ ಎಲ್ಲಿಲ್ಲ ಅಂತ ಹೇಳಿ, ಯಾರು ನೋಡ್ಲಾರ್ದಂಗೆ ತಿನ್ನಂತ ಹೇಳಿ, ದೇವರು ನೋಡವಲ್ಲ ಅದಕ್ಕೆ ತಿನ್ನಿಲ್ಲ.
ಹೆಂಗ್ ತಿನ್ನೋದು?
ಮಗನ ಕಚ್ಚಿ ಶಿಕ್ಷೆ ಸರ್ಟಿಫಿಕೇಟ್ ತಗೋ ಅಂದ.
ಹಾ ಹಿಂಗಾಗ್ಯದ ನೋಡ್ರಪ್ಪ ಇವತ್ತ.
ಆದ್ರೆ ನನ್ನೊಳಗೆ ನಾನು ತಿಳ್ಕೊಂಡ ನನಗ ಬೇಕಾದ ಗಂಡನ ಮಾಡಿಕೊಂಡೆ ಶರೀಫ ಅನ್ನುವಂತ ವಿಚಾರಗಳು ತಲೆ ಕಾವಾಗ ನಿಮ್ಗೆ ಬರ್ತಾವ.
ಮಾಡಿಕೊಂಡ. ಹೌದು ಹೌದು ಹೌದಾ?
ಲಕ್ಷ್ಮೀ ತಾಯಿ ಬೀರದೇವರ ಅತಿ ಪ್ರೀತಿ ಎಲ್ಲ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಒಂದು ನಾಲ್ಕು ನೋಡಿ ಖ್ಯಾಲಿ ಹಾಡಿ.
ಲಕ್ಕಣ ಲಕ್ಕಣ.